ಗಾನ ಮಾಧುರ್ಯಕ್ಕೆ ಸೋಲದ ಮನಸ್ಸುಂಟೆ? ಅಂಧರಾಗಿದ್ರೂ ಮಹಾ ಸಾಧನೆಯನ್ನು ಮಾಡಿರೋ ಜಂಪಣ್ಣ ಗವಾಯಿಯವರ ಬದುಕೆ ಸಂಗೀತದ ರಾಗದಂತೆ.
ಕಣ್ಣಿದ್ದವರು ಏನಾದರೂ ಸಾಧಿಸಿಯಾರು. ಆದರೆ ಹುಟ್ಟಿನಿಂದಲೇ ಕುರುಡರಾಗಿದ್ದು ಮಹಾನ್ ಸಂಗೀತ ಸಾಧಕರಾಗಿ ಮೆರೆದವರು ಜಂಪಣ್ಣ ಸಂಗಪ್ಪ ವಂದಗನೂರವರು. ಸಂಗೀತ ಶಾರದೆ ಇವರ ನಾಲಿಗೆಯ ಮೇಲೆ ನಲಿದಳು. ಈ ವಿಶಿಷ್ಟ ವ್ಯಕ್ತಿಯ ಕಂಠದಿಂದ ರಾಗಮಾಧುರ್ಯ ಹರಿಸಿದಳು. ಜಂಪಣ್ಣ ಒಬ್ಬ ಕಾಯಕಯೋಗಿ. ಸುಮಾರು 50 ವರ್ಷ ಉತ್ತರ ಕರ್ನಾಟಕದ ರಂಗರಸಿಕರ ಮನಸ್ಸನ್ನು ಹಾಡಿನಿಂದ ತಣಿಸಿದರು. ಕೀರ್ತನೆ, ವಚನಗಾಯನ, ಪುರಾಣಗಳ ಮೂಲಕ ಭಕ್ತರ ಮನಸ್ಸುಗಳನ್ನು ಪಾವನಗೊಳಿಸಿದರು. ಪಂಚಾಕ್ಷರಿ ಗವಾಯಿಗಳ ಪ್ರೇರಣೆ ಆಶೀರ್ವಾದದಿಂದ ಸಂಗೀತ ಕಲಿತ ಜಂಪಣ್ಣ ಗವಾಯಿಗಳು ಏಣಗಿ ಬಾಳಪ್ಪ ಅವರ ನಾಟಕ ಕಂಪನಿಯಲ್ಲಿ 40 ವರ್ಷ ಸಂಗೀತ ಸೇವೆ ಸಲ್ಲಿಸಿದರು. ಚಿತ್ತರಗಿ ಶಾಸ್ತ್ರಿಗಳು, ಬಸವರಾಜ್ ರಾಜಗುರು, ಮಲ್ಲಿಕಾರ್ಜುನ್ ಮನ್ಸೂರ್, ಸಿದ್ದರಾಮ ಜಂಬಲದಿನ್ನಿ ಹಾಗೂ ಗಂಗೂಬಾಯಿ ಹಾನಗಲ್ ಇವರುಗಳು ಜಂಪಣ್ಣನವರ ಸುಕೋಮಲ ಶಾರೀರಕ್ಕೆ ಮನಸೋತುದುಂಟು.
ಇದಕ್ಕೆ ನಾನು ಮೊದಲು ಹೆಂಗೆ ಅಡ್ಡಾಡ್ತೀನಿ ರೀ, ಕೆಲವು ಮಂದಿ ಹಿರಿಯರು ಕೂಡಿಸಿ ನನ್ನ ಸಂಗೀತ ಹಾಗೆ ಇನ್ನು ಮುಂದೆ ಯಾರು ಇವ್ರಿಗೆ ವ್ಯವಸ್ಥೆ ಮಾಡೋರು ಯಾಕಪ್ಪ ಅಂಥೇಳಿ ಮೊದಲು ಕೋಟಿಕಲ್ ಹುತ್ತಪ್ಪನ ಮಠದಾಗ ಇಲ್ಲೇ ಅವರ ಪಂಚಾಕ್ಷರಿ ಗಾವಳ ಇಲ್ಲಿ ಇಟ್ಟಿದ್ದರು. ಅಲ್ಲಿ 4-6 ವರ್ಷ ಅಲ್ಲಿ ಕಲಿತು ಮುಂದೆ ಗದಿಗೆ ಅಲ್ಲಿ ಪಂಚಾಕ್ಷರಿ ಗಾವಳ ಅಂತ ಹೋದೆ.
ಸುಮಾರು 200 ರಂಗಗೀತೆಗಳಿಗೆ ರಾಗ ಸಂಯೋಜಿಸಿರುವ ಜಂಪಣ್ಣ ಅತಿ ವಿಶಿಷ್ಟ ಪ್ರತಿಭೆಯನ್ನು ಹೊಂದಿದ್ದಾರೆ. ಕಣ್ಣಿದ್ದವರಿಗೆ ಕಠಿಣವೆನ್ನಿಸುವ ಮಟ್ಟಿಗೆ ವಾದನ, ಪೇಟಿಯ ಉಲ್ಟಾವಾದನದಲ್ಲಿ ಸಿದ್ಧಹಸ್ತರು. ಇದು ಅವರ ಅತ್ಯುತ್ತಮ ಸಾಧನೆ.
ಈಗ ಇದು ಹಾರ್ಮೋನಿಯಂ ಬಾರಿಸೋರು ಇದು ಭಾಳ ಮಂದಿ ಅದ್ರಿ. ಹಿಂಗೆ ಬಾರ್ಸೋರು ಎಲ್ಲರೂ ಬಾರಿಸ್ತಾರೆ, ಎಲ್ಲರೂ ಬಾರಿಸ್ತಾರೆ. ಇದಕ್ಕೇನು ಬೆಲೆ ಆಗಲಿಲ್ಲ, ರೊಕ್ಕನ ಸಿಗಲಿಲ್ಲ ರೀ. ಅದಕ್ಕೆ ಸುಮ್ಮನೆ ಇದನ್ನು ಹಿಂಗೆ ಮಾಡ್ಕೊಂಡು ಇದ್ರ ನಾನು ಸ್ವಂತ ತಯಾರು ಮಾಡಿದ್ದು. ಹಿಂಗೆ ಬಾರಿಸೋದು ಮತ್ತು ಡಬ್ ಹಾಕಿ ಬಾರಿಸೋದು, ಇದನ್ನು ಇವನ್ನೆಲ್ಲ ಇವಕ್ಕೆ ಬೆಲೆ ಆಯ್ತು ರೀ. ಇಷ್ಟಕ್ಕೆ ರೊಕ್ಕ, ಇದಕ್ಕೆ ರೊಕ್ಕ ಕೊಡಾಕತ್ತೀರಿ ಸಾಕಷ್ಟು. ಎಲ್ಲಿ ಪ್ರಶಸ್ತಿ ಸಮ್ಮೇಳನ ಗ್ಯಾದ್ರಿಂಗ್ ಅದೆಲ್ಲ ಈಗ ಹೋದ್ಮೇಲೆ ಇದಕ್ಕೆ ಬೆಲೆ ಸಿಕ್ ಹಿಂಗೆ ಬಾರಿಸಿದ್ರೆ ಭಾಳ ಮಂದಿ ಎಲ್ಲ ಬಾರಿಸಾರಕ್ಕೆ ಬೆಲೆ ಸಿಗಂಗಿಲ್ಲ ಅದು. ಅದನ್ನು ಬಿಟ್ಟು ಕೇಸಿ ಹಿಂಗೆ ಹೆಸರು ಮಾಡಿ ಕೂಡಲೇ ಇದಕ್ಕೆ ಒಂದಿಷ್ಟು ಬೆಲೆ ಸಿಗೋಣ ಇದನ್ನು ಮಾಡಾಕತ್ತೀನಿ ರೀ. ಅದು
ಮಹಾಭಾರತದ ಗಾಂಧಾರಿ ಪತಿ ಧೃತರಾಷ್ಟ್ರ ಕುರುಡನೆಂದು ತಿಳಿದು ತಾನು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡಳು. ಆದರೆ ಜಂಪಣ್ಣನವರ ಪತ್ನಿ ಬಂದವ್ವ ಎಲ್ಲ ತಿಳಿದು ಮದುವೆಯಾದರು. ಬಂದವ್ವ ಜಂಪಣ್ಣನವರ ಬದುಕಿಗೆ ಬಂದದ್ದೇ ಅವರ ಜೀವನಕ್ಕೆ ಹೊಸ ಅರ್ಥ ಬಂದಿತು.
ಅಂದರೆ ನಮ್ಮ ಊರಲ್ಲಿ ರೀ ಹಳ್ಳಿ ರೀ ನಮ್ಮದು. ಹಳ್ಳಿ ಇದ್ದರೂ ಕೂಡ ನಮ್ಮ ಊರಲ್ಲಿ ರೀ ಅವರು ಊರ ಹಿರಿಯರ ಮುಖಂಡ್ರ ಪರವಾಗಿನ ಅವ್ರು ಬಂದು ಹಿಂಗವ ಅಂತೇಳಿ ಕೇಳಿದ್ರೆ ಗೌಡ್ರ ಮಂದಿ ಅವರು, ನೀನು ಇಂಥದಕ್ಕೆ ನಾವು ಒಪ್ಕೊಂಬಂದೇವ, ನೀವು ಹ್ಯಾಂಗೆ ಅಂದ್ರಿ ಅಂದ್ಕೂಡ್ಲೆ ನೀವು ಹ್ಯಾಂಗೆ ಹೇಳ್ತೀರಿ ನಾವು ಹಂಗೆ ಮಾಡ್ಕೊಂಡು ಹೋಗ್ತೀವಿ ಅಂತಾರೆ.
ಬೇಡುವೆನು ಗುರುದೇವ ಶೇಷ.
ತಮ್ಮ ಇಳಿ ವಯಸ್ಸಿನಲ್ಲೂ ಊರ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದ ಜಂಪಣ್ಣ ಅವರಿಗೆ 1996ರಲ್ಲಿ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ, 97ರಲ್ಲಿ ರಾಜ್ಯೋತ್ಸವ ಪುರಸ್ಕಾರ ದೊರೆತಿವೆ. ಇನ್ನೂ ಹಲವು ಪ್ರಶಸ್ತಿಗಳು ಅವರ ಮುಡಿಗೇರಿದವು.
ಚರಣ ಸೇವೆಯನು ಅನುದಿನದಿ ನೀಡನಗೆ ತವ
ವಿಧಿಯ ವಿಪರ್ಯಾಸ. ಅವಲೋಕನ ತಂಡ ಈ ಮಹಾನ್ ಸಾಧಕನ ಬದುಕನ್ನು ಚಿತ್ರಿಸಿಕೊಂಡ ಕೆಲವೇ ದಿನಗಳಲ್ಲಿ ಗವಾಯಿಗಳು ದೈವಾಧೀನರಾದರು.
ಮಮ ಪಿತಾ
ಸಂಗೀತ ಲೋಕದಲ್ಲಿ ರಾಗಗಳೇ ಉಸಿರಾಗಿ ಬದುಕಿದ್ದ ಈ ರಾಗಯೋಗಿಗೆ ನಮ್ಮ ಶ್ರದ್ಧಾಂಜಲಿ.
ಹಿತ ಅನಗವೇದನುತ ಶಾಶ್ವತ ಈಶ್ವರ ಮಮ ಪಿತ.